ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Chatru Yadav ಕ್ರಿಯೇಷನ್. ಬನ್ನಿ ಸ್ನೇಹಿತರೆ, ಇವತ್ತೊಂದು ಹೊಸ ಹೊಸ ವಿಡಿಯೋ ಏನಪ್ಪ ಅಂತಂದರೆ ಯೂಟ್ಯೂಬ್ ಬ್ಯಾನರ್ನ ಯಾವ ರೀತಿ ಕ್ರಿಯೇಟ್ ಮಾಡೋದನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿ. ಸೊ ಗೇಮಿಂಗ್ ಆಗಲಿ, ಬ್ಲಾಗ್ ಆಗಲಿ, ಎಡಿಟಿಂಗ್ ಆಗಲಿ, ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಮಾಡಿರಪ್ಪ ಅಂತಂದರೆ ಆ ಯೂಟ್ಯೂಬ್ ಚಾನಲಿಗೆ ಒಂದು ಬ್ಯಾಕ್ಗ್ರೌಂಡ್ ಅಂತ ಬೇಕು. ಸೊ ಆ ಬ್ಯಾಕ್ಗ್ರೌಂಡನ್ನ ಯಾವ ರೀತಿ ಪಿಕ್ಸಾರ್ಟ್ ಆ್ಯಪ್ನಲ್ಲಿ ಕ್ರಿಯೇಟ್ ಮಾಡೋದು ಅಂತೇಳಿ ಈ ವಿಡಿಯೋದಾಗ ಡೀಟೇಲ್ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಹಂಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಪಿಕ್ಸಾರ್ಟ್ ಓಪನ್ ಮಾಡ್ಕೊರಿ. ಪಿಕ್ಸಾರ್ಟ್ ಓಪನ್ ಮಾಡ್ಕೊಂಡ ತಕ್ಷಣಕ್ಕೆ ಈ ರೀತಿ ಬರುತ್ತೆ. ನಿಮಗೆ ಸೈಜ್ ಇಟ್ಕೋಬೇಕಾಗತ್ತೆ. ಇಲ್ಲಿ ಯೂಟ್ಯೂಬ್ ಸೈಜ್ ಇಲ್ಲಿ ಲಾಸ್ಟು ಇಲ್ಲಿ ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತವೆ. ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು ಇರ್ತವೆ. ಇಲ್ಲಿ ನಾಲ್ಕನೇ ಆಪ್ಷನ್ಸ್ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೈಜ್ ಅಂತ ಇರುತ್ತೆ. ಸೊ ಮಾರ್ಕ್ ಹಾಕಿ ಎಲ್ಲ ಡೀಟೇಲ್ ತಿಳಿಸ್ಕೊಡ್ತೀನಿ. ಸೊ ಈ ಸೈಜನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮತ್ತೆ ನೆಕ್ಸ್ಟು ಇಲ್ಲಿ ಯೂಟ್ಯೂಬ್ ಸೈಜ್ ಇರುತ್ತೆ ಇಲ್ಲಿ. ಸೊ ಇಲ್ಲಿ ಒತ್ಕೊಂಡ್ಬಿಟ್ರೆ ಸೊ ಇಲ್ಲಿ ಯೂಟ್ಯೂಬ್ ಚಾನಲ್ ಬ್ಯಾ ಬ್ಯಾನರ್ ಅಂತ ಇರುತ್ತಲ್ವ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಓಕೆ ಅಂತ ಕ್ಲಿಕ್ ಮಾಡ್ಕೊರಿ. ಈ ರೀತಿ ಬ್ಯಾನರ್ ಆಗುತ್ತೆ. ಈ ರಿಲೀಕ್ಸ್ನ ತೆಗೆದುಬಿಡಿ. ಸೊ ಇಲ್ಲಿ ಫಸ್ಟು ಇಲ್ಲಿ ಫೋಟೋ ಹಾಕೋದು ಇಲ್ಲಿರುತ್ತೆ, ಓಕೆನಾ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟು ಇಲ್ಲಿ ಫೋಟೋ ಅಂತ ಇರುತ್ತಲ್ವ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊರಿ, ಓಕೆನಾ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಗ್ಯಾಲರಿ ಒಳಗಿರುವಂಥ ಫೋಟೋಸ್ಗಳು ಓಪನ್ ಆಕ್ಕವೆ. ಓಪನ್ ಆದಾಗ ನಿಮಗೆ ಯಾವುದು ಬೇಕು ಫೋಟೋನ ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನನಗೆ ಈ ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ. ಇದನ್ನು ಜೂಮ್ ಮಾಡ್ಕೊಂಡು ಈ ರೀತಿ ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೊರಿ. ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ಲಾಕ್ ಹಾಕೋದಿರುತ್ತೆ, ಇದನ್ನು ಸಿಂಪಲ್ಲಾಗಿ ಲಾಕ್ ಹಾಕ್ರಿ. ಮತ್ತು ಸಿಂಪಲ್ಲಾಗಿ ಬಂದುಬಿಟ್ಟು ಇದನ್ನು ಮತ್ತೆ ಕ್ಲಿಕ್ ಮಾಡ್ಕೊಂಡು ಇನ್ನೊಂದು ಸಲ ಮತ್ತೆ ಫೋಟೋ ಇರ ಇರುತ್ತಲ್ವ, ಸೊ ಯಾವ ಫೋಟೋ ಅಂದರೆ ಈ ಫೋಟೋ, ಈ ಫೋಟೋನ ಹಾಕೊಂಡ್ಬಿಟ್ಟು ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಇದನ್ನು. ಸೊ ಈ ರೀತಿ ದೊಡ್ಡದು ಮಾಡ್ಕೊರಿ. ದೊಡ್ಡದು ಮಾಡ್ಕೊಂಡು ಕರೆಕ್ಟ್ ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನು ಕೆಳಗಡೆ ಇಳಿಸ್ಕೋಬೇಕಾಗತ್ತೆ. ಇಲ್ಲಿ ಲಾಕ್ ಹಾಕ್ತೀವಲ್ಲ, ಇಲ್ಲಿ ಕೆಳಗಡೆ ಇಳಿಸ್ಕೊಂಡು ಅಡ್ಜಸ್ಟ್ ಆಗಿದೆಯಲ್ಲ ನೋಡ್ಕೊಂಡು ಇಷ್ಟು ಕರೆಕ್ಟ್ ಇಷ್ಟು ನೀಟಾಗಿ ಅಡ್ಜಸ್ಟ್ ಮಾಡ್ಕೊರಿ. ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ಕಲರ್ ಎಫೆಕ್ಟ್ ಇರುತ್ತೆ. ಸೊ ಕಲರ್ ಕಲರ್ನ ಇಡಬೇಕಾಗತ್ತೆ. ಸೊ ಈ ರೀತಿ ಕಲರ್ನ ಆನ್ ಮಾಡ್ಕೊರಿ. ಇದಕ್ಕೆ ಯೆಲ್ಲೋ ಕಲರ್ನ ಹಾಕ್ಕೊಂಡು ಇದನ್ನು ಸಹಿತ ಲಾಕ್ ಹಾಕ್ರಿ, ಓಕೆನಾ. ಮತ್ತು ಇಲ್ಲಿ ಬಂದುಬಿಟ್ಟು ಒಂದು ಸ್ಟಿಕ್ಕರ್ ಇರುತ್ತೆ, ಸ್ಟಿಕ್ಕರ್ ಅಂತೇಳಿ ನಾಲ್ಕನೇ ಆಪ್ಷನ್ಸ್ ನೋಡಿ. ಈ ರೀತಿ ಒಂದು ಸ್ಟಿಕ್ಕರ್ ಅಂತ ಇಡ್ ಇಟ್ಕೊಂಡು ಸ್ವಲ್ಪ ಇನ್ನೂ ದೊಡ್ಡದು ಮಾಡ್ಕೋಬೇಕಾಗತ್ತೆ. ಇಲ್ಲಿ ರೊಟೆಂಟ್ ಅಂದರೆ ಹಿಂಗೆ ಒಳಸೋದಿರುತ್ತಲ್ವ, ಸೊ ಈ ರೀತಿ ಒಳಸ್ಬೇಕಾಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಒಳಸ್ಕೊಂಡು ಕರೆಕ್ಟ್ ಅಡ್ಜ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ಇದನ್ನು ಇದ್ರ ಕೆಳಗಡೆ ಇದನ್ನು ಇಳಿಸ್ಬೇಕಾಗತ್ತೆ. ಈ ರೀತಿ ಇದ್ರ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಇಲ್ಲಿ ಕರೆಕ್ಟ್ ನೋಡ್ಕೊಂಬಿಟ್ಟು ಕರೆಕ್ಟ್ ಅಡ್ಜಸ್ಟ್ ಆಗಿದೆಯಲ್ಲ ನೋಡ್ಕೊಂಡು ಮತ್ತೆ ರೊಟೇನ್ ಮಾಡ್ಕೋಬೇಕಂದ್ರೆ ಈ ರೀತಿ ತಿರ್ಸ್ಕೋಬೇಕಾಗತ್ತೆ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ತಿರ್ಸ್ಕೋಬೋದು. ಸೊ ನನಗಿಷ್ಟೇ ಸಾಕು, ನನಗಿಷ್ಟೇ ಸಾಕು ಅಡ್ಜಸ್ಟ್ ಮಾಡ್ಕೊಂಡು ಮತ್ತು ಇದಕ್ಕೊಂದು ಕಲರ್ನ ಹಾಕ್ಕೊಂಬಿಟ್ಟು ಕಲರ್ ಹಾಕ್ಕೊಂಡು ಕಲರ್ ಹಾಕ್ಕೊಂಬಿಟ್ಟು ಇದನ್ನು ಲಾಕ್ ಮಾಡಿರಿ.
ಸೊ ಇದು ಲಾಕ್ ಮಾಡ್ಕೊಂಡ ತಕ್ಷಣಕ್ಕೆ ಇಲ್ಲಿ ನಿಮ್ಮ ಯೂಟ್ಯೂಬ್ ಪ್ರೊಫೈಲ್ ಫೋಟೋನ ಹಾಕ್ರಿ ಈ ರೀತಿ. ಅಂದರೆ ನಿಮ್ಮ ಯೂಟ್ಯೂಬ್ ಪ್ರೊಫೈಲ್ ಫೋಟೋನ ಹಾಕ್ರಿ. ಫೋಟೋನ ಹಾಕ್ಬಿಟ್ಟು ಇಲ್ಲಿ ಸುತ್ತಾರದೆಲ್ಲ ಒಂದು ಹಸಿರು ಕಲರ್ ಇದೆಯಲ್ವ, ಇದನ್ನು ರಿಮೂವ್ ಮಾಡಿರಿ. ಸೊ ಈ ರೀತಿ ಇದನ್ನು ಎಲ್ಲ ರಿಮೂವ್ ಮಾಡ್ಕೊಂಡು ಸಿಂಪಲಾಗಿ ಸಣ್ಣದು ಮಾಡ್ಕೊರಿ. ನಿಮ್ಮ ಫೋಟೋನ ಸಣ್ಣದು ಮಾಡ್ಕೊಂಡು ಕರೆಕ್ಟ್ ನೀಟಾಗಿ ಇಷ್ಟು ಎರಡು ನರಕ್ಕೆ ಅಡ್ಜಸ್ಟ್ ಮಾಡ್ಕೊರಿ. ಅಡ್ಜಸ್ಟ್ ಮಾಡ್ಕೊಂಡು ಇದಕ್ಕೆ ಇಲ್ಲಿ ಅದರ ಸುತ್ತರದ ಒಂದು ಬಿಳಿಯದು ಕಲರ್ ಹಾಕೋರಿ. ಬಿಳಿಯ ಕಲರ್ ಹಾಕ್ಕೊಂಬಿಟ್ಟು ಮತ್ತು ಮೇಲ್ಗಡೆ ಎಬ್ಬಿಸಿ ಮತ್ತು ಇಲ್ಲಿ ಇಲ್ಲೊಂದು ಸ್ವಲ್ಪ ಕರೆ ಕಲರ್ ಹಾಕ್ಕೊಂಬಿಟ್ಟು ಇದನ್ನು ಸಹಿತ ಲಾಕ್ ಮಾಡ್ಕೊರಿ. ಓಕೆನಾ? ಈ ರೀತಿ ಲಾಕ್ ಮಾಡ್ಕೊಂಡು ನಿಮ್ಮ ಚಾನಲ್ ಹೆಸ್ರು ಬರ್ಕೊರಿ ಈಗ. ಸೊ ನನ್ನ ಚಾನಲ್ ಹೆಸ್ರನ್ನ ಬರಿತೀನಿ. ಸೊ ನಿಮ್ಗೆ ಯಾವ ರೀತಿ ನಿಮ್ಮ ಚಾನಲ್ ಹೆಸ್ರು ಅನಿಸ್ ನಿಮ್ಮ ಚಾನಲ್ ಹೆಸ್ರು ಏನಿರುತ್ತೆ ಅದನ್ನು ನೀವು ಟೈಪ್ ಮಾಡ್ಕೊರಿ. ನಾನು ಚತ್ರು ಯಾವುದು ಕ್ರಿಯೇಷನ್ ಈ ರೀತಿ ನಾನು ಚಾನಲ್ ಹೆಸರನ್ನ ಟೈಪ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಕೆಳಗಡೆ ಇಳಿಸ್ಕೊತೀನಿ, ಸ್ವಲ್ಪ ದೊಡ್ಡದಾಗುತ್ತೆ. ಸೊ ಈ ರೀತಿ ಓಕೆ ಅಂತ ಕ್ಲಿಕ್ ಮಾಡ್ತೀನಿ. ಈ ರೀತಿ ಚಾನಲ್ ಹೆಸರುತ್ತೆ. ಇದಕ್ಕೆ ಒಂದು ಫಾಂಟ್ಸ್ ಹಾಕೋಣ, ಇಂಗ್ಲೀಷ್ ಫಾಂಟ್ಸು. ಸೊ ನಿಮ್ಮ ತಲೆ ನೈಸಾಗಿ ಇರುವಂಥ ಇಂಗ್ಲೀಷ್ ಫಾಂಟ್ಸ್ ಅಪ್ಪ ಇತ್ತಂದರೆ ಸೊ ಈ ರೀತಿ ಇಂಗ್ಲೀಷ್ ಫಾಂಟ್ಸ್ ಇರುತ್ತೆ ನಿಮ್ಮ ತಲೆ ಇರ್ತವೆ. ಇಲ್ಲಪ್ಪ ಅಂತಂದ್ರೆ ಈ ಪಿಕ್ಸೆಲ್ ಆ್ಯಪ್ನಾಗ ಇರ್ತವೆ ಫಾಂಟ್ಸ್ಗಳು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಂಗ್ಲೀಷ್ ಫಾಂಟ್ಸ್ಗಳನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ದೊಡ್ಡದು ಮಾಡ್ಕೊರಿ, ಇಷ್ಟು ಸಾಕು. ಓಕೆ, ಇಲ್ಲಿ ಹೆಸರಿಗೆ ಕಲರ್ ಇರುತ್ತೆ. ಸೊ ಕಲರು ಯಾವುದಪ್ಪ ಅಂತಂದರೆ ಸಿಂಪಲಾಗಿ ತೋರಿಸ್ತೀನಿ. ಸೊ ಕೆಳಗಡೆ ಇಳಿಸ್ಕೊಂಬನ್ನಿ, ಕೆಳಗಡೆ ಕೆಳಗಡೆ. ಸೊ ಇಲ್ಲಿದೆ ಅಲ್ವಾ, ಇದೊಂದು ಕಲರ್ ಆಗಿರುತ್ತೆ. ಓಕೆನಾ? ಇಲ್ಲಿದೆ ಅಲ್ವಾ, ಇದೊಂದು ಕಲರು. ಸೊ ನಮಗೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಸಣ್ಣದಾಗಿ ಅಕ್ಷರ ಇರುತ್ತೆ. ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು, ಯಾವುದಕ್ಕೆ ಯಾವ ಕಲರ್ನ ಹಾಕಬೇಕು ಅನ್ನೋದು ನೋಡ್ಕೊರಿ. ನೋಡ್ರಿ ಅಲ್ಲಿ ಚೇಂಜ್ ಆಗ್ತಾ ಇದೆ ಅಲ್ವಾ. ಸೊ ಇದನ್ನ ಹಂಗೆ ಮೇಲ್ಗಡೆ ಎತ್ಕೊಂಡ್ಬಿಟ್ಟು ಈ ಕಡೆ ಒಂದು ಕಲರು, ಮೂರು ಕಲರ್ನ ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋರಿ. ಓಕೆನಾ? ಇದನ್ನು ಸಹಿತ ಲಾಕ್ ಹಾಕೋರಿ. ಲಾಕ್ ಹಾಕೊಂಡ್ಬಿಟ್ಟು ಮತ್ತೆ ಪ್ರೊಫೈಲ್ ಓಪನ್ ಮಾಡ್ಕೊಂಡ್ಬಿಟ್ಟು ಫೋಟೋಸ್ನ ತೊಗೋಬೇಕಾಗತ್ತೆ. ಸೊ ಈ ರೀತಿ ಒಂದು ಯೂಟ್ಯೂಬ್ ಫೋಟೋಸ್ನ ತೊಗೊಂಬಿಟ್ಟು ಇದನ್ನು ಸಣ್ಣದು ಮಾಡ್ಕೊರಿ. ಸಣ್ಣದು ಮಾಡ್ಕೊಂಡು ಇಲ್ಲಿ ಅಡ್ಜಸ್ಟ್ ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೊರಿ. ಅಡ್ಜಸ್ಟ್ ಮಾಡ್ಕೊಂಡು ಇದನ್ನು ಸಹಿತ ಲಾಕ್ ಹಾಕೊಂಬಂದು ಲಾಕ್ ಹಾಕ್ಕೊಂಡು ಮತ್ತು ನೆಕ್ಸ್ಟು ಇನ್ನೂ ಫೋಟೋಸ್ಗಳು ಇರ್ತವೆ. ಈ ರೀತಿ ಸಬ್ಸ್ಕ್ರೈಬರ್ ಫೋಟೋಸನ್ನು ತೊಗೋಬೇಕಾಗತ್ತೆ. ಓಕೆನಾ? ಈ ರೀತಿ ಸಬ್ಸ್ಕ್ರೈಬರ್ ಫೋಟೋ ತೊಗೊಂಡು ಸ್ವಲ್ಪ ಸಣ್ಣದು ಮಾಡ್ಕೊರಿ. ಸಣ್ಣದು ಮಾಡ್ಕೊಂಡು ಇಷ್ಟು ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಮತ್ತು ಇದನ್ನು ಸಹಿತ ಲಾಕ್ ಹಾಕಿ ಮತ್ತು ನೆಕ್ಸ್ಟು ಇಲ್ಲಿ ಇನ್ನೂ ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ ಇವೆಲ್ಲ ಇರುತ್ತಲ್ವ, ಇವನು ಸಹಿತ ತೊಗೊಂಡು ಇವನು ಸಹಿತ ಕರೆಕ್ಟ್ ಈ ರೀತಿ ಸಣ್ಣದು ಮಾಡ್ಕೊಂಡು ಈ ರೀತಿ ಇಷ್ಟು ಅಡ್ಜಸ್ಟ್ ಮಾಡ್ಕೊರಿ. ಇವನು ಸಹಿತ ಅಡ್ಜಸ್ಟ್ ಮಾಡ್ಕೊಂಡು ಇವನು ಸಹಿತ ಲಾಕ್ ಹಾಕ್ಕೊಂಡು ಮತ್ತು ಇಲ್ಲಿ ರಿಲಿಕ್ಸ್ನ ಬರ್ಕೋಬೇಕಾಗತ್ತೆ. ರಿಲಿಕ್ಸ್ನ ಏನಂದರೆ ಇನ್ಸ್ಟಾಗ್ರಾಮು ಇವೆಲ್ಲ ಇರ್ತಾವಲ್ಲ, ಫಾಲೋವರ್ಸ್ ಫಾಲೋ ಮಾಡಿ ಅಂತೇಳಿ ಬರ್ಕೋರಿ. ಓಕೆನಾ? ನಾನು ಇಲ್ಲಿ ಬರ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನೇ ಇಲ್ಲಿ ಇಲ್ಲಿ ಓಕೆ ಅಂತ ಹಾಕು ಹಾಕ್ಕೊಂಡು ಇದಕ್ಕೊಂದು ಫಾಂಟ್ಸ್ ಹಾಕೋಣ.
ಸೊ ಇದಕ್ಕೊಂದು ನೀಟಾಗಿರುವಂಥ ಫಾಂಟ್ಸ್ನ ಹಾಕೋರಿ. ಓಕೆ ಅಂತ ಕ್ಲಿಕ್ ಮಾಡ್ಕೊರಿ. ಓಕೆ ಅಂತ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಸೈಜನ್ನು ಸಣ್ಣದಿಟ್ಕೋರಿ. ಸಣ್ಣದಿಟ್ಕೊಂಡು ಇಷ್ಟು ಕರೆಕ್ಟ್ ಅಡ್ಜಸ್ಟ್ ಮಾಡಿರಿ. ಓಕೆನಾ? ಇದಕ್ಕೆ ಬಂದುಬಿಟ್ಟು ಇಲ್ಲಿ ರಿಟರ್ನ್ ಅಂತಲ್ವ, ಈ ರೀತಿ ಕಲರ್ನ ಇಟ್ಕೋಬೋದು. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಇಟ್ಕೊಂಡು ಇದನ್ನು ಸಹಿತ ಲಾಕ್ ಹಾಕ್ರಿ. ಓಕೆನಾ? ಈ ರೀತಿ ಮಾಡಿದರೆ ತಮ್ನೆಲು ಸೊ ಸಾರಿ ಬ್ಯಾನರು ಕರೆಕ್ಟ್ ಆಗ್ತದೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇನ್ನೂ ಫೋಟೋಸ್ಗಳು ಇರ್ತವೆ. ಸೊ ಇಲ್ಲಿದೆಯಲ್ವ, ಇದನ್ನು ಹಾಕೋಬೇಕಾಗತ್ತೆ. ಇದನ್ನು ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಸಣ್ಣದು ಮಾಡ್ಕೋಬೇಕಾಗತ್ತೆ. ಸಣ್ಣದು ಮಾಡ್ಕೋರಿ ಪೂರ್ತಿ. ಸೊ ಇದಕ್ಕೆ ಕಲರ್ ಇರುತ್ತೆ, ಕಲರ್ನ ಈ ಕಲರ್ನ ಸಹಿತ ಬೇರೆ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ಈ ರೀತಿ ಬಂದುಬಿಟ್ಟು ಈ ಮೂಲೆಯಾಗ ಕರೆಕ್ಟ್ ಇದನ್ನು ಇಷ್ಟು ಅಡ್ಜಸ್ಟ್ ಮಾಡ್ಕೊರಿ. ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ಇನ್ನೊಂದು ಸಲ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಅಂತ ಇರುತ್ತೆ, ಕಾಪಿ ಮಾಡ್ಕೊಂಡು ಇಲ್ಲಿ ಕಾಪಿನ ನೆಕ್ಸ್ಟ್ ಹೊಳಸ್ಕೋಬೇಕಾಗುತ್ತೆ ಅದನ್ನು. ಸೊ ಈ ರೀತಿ ಹೊಳಸ್ಕೊಂಡು ಇಲ್ಲಿ ಬಂದುಬಿಟ್ಟು ಮತ್ತೆ ಈ ಕಲರ್ನ ಕಲರ್ನ ಹಾಕಿರ್ತೀರಲ್ಲ, ಗಲ್ಲ ಕಲರ್ನ ತೆಗಿಬೇಕಾಗತ್ತೆ, ಬಿಳೆ ಕಲರ್ನ ಹಾಕ್ಬೇಕಾಗತ್ತೆ. ಓಕೆನಾ? ಈ ರೀತಿ ಬಿಳೆ ಕಲರ್ನ ಹಾಕ್ಬಿಟ್ಟು ಇದನ್ನು ಸಹಿತ ಇವೆರಡನ್ನ ಲಾಕ್ ಮಾಡ್ಕೊರಿ. ಇವೆರಡನ್ನ ಲಾಕ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಲಾಸ್ಟು ಸೊ ಇದನ್ನು ಲಾಕ್ ಮಾಡಿರ್ತೀರಲ್ವ, ಇದನ್ನು ತೆಗೆದುಬಿಟ್ಟು ಇದನ್ನು ಸ್ವಲ್ಪ ಇಷ್ಟು ಅಡ್ಜಸ್ಟ್ ಮಾಡ್ಕೊಂಡಿರ್ತೀರಲ್ವ, ಇದನ್ನು ಸಹಿತ ಒಳ್ಳೆ ಲಾಕ್ ಮಾಡ್ಕೊರಿ. ಲಾಕ್ ಮಾಡ್ಕೊಂಡು ಸರಿ ಸಿಂಪಲ್
ಇನ್ನೊಂದು ಸ್ಟಿಕ್ಕರ್ನ ಹಾಕೋಬೇಕಾಗುತ್ತೆ. ಸ್ಟಿಕ್ಕರ್ನ ದೊಡ್ಡದು ಮಾಡ್ಕೊರಿ ಇದನ್ನು.
ಸೊ ಈ ರೀತಿ ನಿಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ಈ ಸ್ಟಿಕ್ಕರ್ನ ಹಾಕೋಬೇಕಾಗತ್ತೆ. ಈ ರೀತಿ ಹಾಕೊಂಡ್ಬಿಟ್ಟು ಇದನ್ನು ಕೆಳಗಡೆ ಇಳಿಸ್ಕೋಬೇಕಾಗತ್ತೆ. ಇದನ್ನು ಅಷ್ಟರ ಕೆಳಗಡೆ ಇಳಿಸ್ಕೊರಿ ಇದನ್ನು. ಓಕೆ, ಈ ರೀತಿ ಕೆಳಗಡೆ ಬಂತು. ಈಗ ಕೆಳಗಡೆ ಬಂತಲ್ವ, ಇದನ್ನೇನು ಮಾಡಿರಿ, ಇದನ್ನು ಸಿಂಪಲ್ಲಾಗಿ ಕಲರ್ನ ಚೇಂಜ್ ಮಾಡ್ಕೊರಿ. ಸೊ ಇಲ್ಲಿ ಕಲರ್ ಚೇಂಜ್ ಅಂತ ಇರುತ್ತೆ. ಸೊ ಕಲರ್ನ ಈ ರೀತಿ ಕಲರ್ನ ಚೇಂಜ್ ನೈಸಾಗಿ ಕಲರ್ನ ಚೇಂಜ್ ಮಾಡ್ಕೊರಿ. ಓಕೆನಾ? ಈ ರೀತಿ ಕಲರ್ನ ನೀವು ಚೇಂಜ್ ಮಾಡ್ಕೊರಿ. ಇಲ್ಲಿ ಯಾವ ರೀತಿ ಕಲರ್ ಬೇಕು, ಕರೆ ಕಲರ್ ಆದರೆ ಓಕೆ, ಈ ಕರೆ ಕಲರ್ ಇರಲಿ, ಅಂದರೆ ನೈಸ್ ಕಾಣುತ್ತೆ ಎದ್ದು. ಸೊ ಈ ರೀತಿ ಕರೆ ಕಲರ್ ಇರಲಿ, ಇದನ್ನು ಸಹಿತ ಲಾಕ್ ಮಾಡ್ಕೊರಿ. ಲಾಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ನೆಕ್ಸ್ಟು ಇನ್ನೊಂದು ಫೋಟೋಸ್ಗಳು ಇರ್ತವೆ. ಸೊ ಇಲ್ಲಿ ಇನ್ನೊಂದು ಫೋಟೋಸ್ಗಳು ಇರ್ತವೆ. ಓಕೆನಾ? ಸಿಂಪಲ್ಲಾಗಿ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಇನ್ನೊಂದು ಫೋಟೋಸ್ಗಳು ಇರುತ್ತೆ, ಲಾಸ್ಟ್ನೇ ಫೋಟೋ. ಈ ಫೋಟೋನ ಕ್ಲಿಕ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಸಣ್ಣದು ಮಾಡ್ಕೊರಿ. ಈ ರೀತಿ ಪೂರ್ತಿವರೆಗೆ ಸಣ್ಣದು ಮಾಡ್ಕೊಂಡು ಇಷ್ಟು ನಮ್ಗೆ ಎಷ್ಟು ಬೇಕಾಗುತ್ತೆ. ಸೊ ಇಲ್ಲಿ ಇಷ್ಟು ಅಡ್ಜಸ್ಟ್ ಮಾಡ್ಕೊರಿ. ಅಡ್ಜಸ್ಟ್ ಮಾಡ್ಕೊಂಡು ಇನ್ನು ಪೂರ್ತಿವರೆಗೂ ಇಷ್ಟು ಎಳಿಬೇಕಾಗುತ್ತೆ. ಸೊ ಇಷ್ಟು ಎಳ್ಕೊಂಬಿಟ್ಟು ಲಾಸ್ಟ್ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಪೂರ್ತಿ ಇಲ್ಲಿ ಫಸ್ಟು ನಾವು ಇದನ್ನು ಹಾಕಿದ್ವಲ್ವ, ಇದನ್ನು ಇಲ್ಲಿ ನೋಡ್ಕೊರಿ, ಇದನ್ನು ನಾವು ಡಿಲೀಟು ಮಾಡಬೇಕಾಗತ್ತೆ. ಸೊ ಇದನ್ನು ನಾವು ಡಿಲೀಟ್ ಮಾಡ್ಬೇಕಾಗತ್ತೆ. ಡಿಲೀಟ್ ಮಾಡ್ಕೊರಿ. ಡಿಲೀಟ್ ಮಾಡ್ಕೊಂಬಿಟ್ಟು ಈಗ ಸಿಂಪಲ್ಲಾಗಿ ನೀವು ಯೂಟ್ಯೂಬ್ ಲೋಗೋನ ಡೌನ್ಲೋಡ್ ಮಾಡ್ಕೊರಿ. ಸೊ ಫುಲ್ಲು ಎಚ್ ಡಿಲಿ ಇಲ್ಲಿ H D full H D ತಗೊಂಡು ಡೌನ್ಲೋಡ್ ಮಾಡ್ಕೊರಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟವಾದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ವಿಡಿಯೋ ಪೂರ್ತಿ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು, ಓಕೆನಾ?